ಏ ನೀನಾ?
ನಾನೇ.
ಹೌದು, ಅವ್ರು ಯಾಕೆ ನಿನ್ನ ಹೊಡೆದದ್ದು?
ಮತ್ತಿನ್ನೇನ್ರಿ? ಅಲ್ಲ, ಒಂದು ಹೆಣ್ಣಿಗೆ ಮೂರು ಮೂರು ಗಂಡು ಹುಡುಕ್ತಾ ಇದಾರಲ್ಲ, ಇವರ ಫ್ಯಾಮಿಲಿಗೆ ನಾನು ಏನ್ ಹೇಳಿ?
ಅವರಾಗಿದ್ರಿಂದ ನಿನ್ನ ಮಕ್ಕದ ಮೇಲೆ ಹೊಡೆದ್ರು.
ನೋಡಿ,
ನಾನಾಗಿದ್ದಿದ್ರೆ ತಿಕ್ಕದ ಮೇಲೆ ಓದಿತಿದ್ದೆ.
ಅಯ್ಯಪ್ಪ, ಅಯ್ಯೋ
ಅಯ್ಯೋ ಅಯ್ಯೋ, ಏಯ್!
ಹುಳಿ ಹಾಕ್ಲಾ? ಹಾ
ಸ್ವಾಮಿ, ನನ್ ಮಾತ್ ನಂಬ್ಲಿಲ್ವಲ್ಲ ನೀವು?
ಹ್ಮ್
ಅಲ್ಲಿ ನೋಡಿ, ಮೂರ್ನಾಳಿ ಅಂದಲ್ಲ ಅವನೇ.
ತಾತ, ಹುಳಿ ಹಾಕ್ಲಾ?
ಯಾಕೆ ಪೀಸ್ ಇಲ್ವಾ?
ಯಾಕೆ ಮೂಳೆ ಇದೆ, ಹಾಕ್ತೀನಿ ತಿಂತೀರಾ?
ಹಾಕು, ಹಂಗೆ ಆಗು, ತಿಂದು ಹಾಕ್ಬಿಡ್ತೀನಿ.
ಅಲ್ಲ, ಅವ್ರು ನಿಮ್ ಮೊದ್ಲು ಗೊತ್ತಾ?
ಏ ಸುಮ್ಮನೆ ರಯ್ಯ,
ಅಯ್ಯ
ಸ್ವಾಮಿ, ಎಲೆ ಐಕೆ ಅನ್ನ ಹಾಕ್ಬೇಕು.
ಆಮೇಲೆ ಹಾಕಿಸ್ಕೋತೀನಿ ಹೋಗಯ್ಯ.
ಅಲ್ಲ, ಪಂಕ್ತಿಲ್ ಕೂತ್ಕೊಂಡು ಆಮೇಲೆ ಅಂದ್ರೆ ಹೆಂಗೆ? ಎಲೆ ಐಕೆ
ಅಯ್ಯೋ ಅಯ್ಯೋ, ಹಾ ಹಾಕು,
ಅಯ್ಯ, ಇಡ್ರಿ ರೀ, ನಿಮಗೂ ಬರ್ಸಂಗಿಲ್ಲ ನಮಗೂ ಬರ್ಸಂಗಿಲ್ಲ. ಅಯ್ಯ, ಅಲ್ಲ, ನನಗೆ ಮೊದಲೇ ಡೌಟ್ ಇತ್ತು, ಇವ್ರು ಮೂರ್ ಮೂರ್ ಜನಕ್ಕೆ ಯಾಕೆ ಸಂಬಂಧ ಮಾಡ್ತಾ ಇದ್ದಾರೆ ಅನ್ನೋದು. ಅದ
ಯಜಮಾನ್ರೆ, ಸಾರ್ ಹಾಕ್ಲಾ?
ಹಾಕಪ್ಪ ಹಾಕಪ್ಪ.
ಓಳು? ಹಾ ಹಾ,
ಸರ್, ನನಗೆ ಮೊದಲೇ ಈ ಫ್ಯಾಮಿಲಿ ಮೇಲೆ ಡೌಟ್ ಇತ್ತು ಸರ್.
ಏನು?
ಮೂರ್ ಮೂರ್ ಜನಕ್ಕೆ ಸಂಬಂಧ ನೋಡ್ತಾ ಇದ್ದಾರೆ ಸರ್.
ಹಾ,
ಮೂರು ಜನ ಅಳಿಯಂದ್ರು, ಅದ್ರಲ್ಲಿ ಮೊದಲನೇ ಅಳಿಯನ್ ತಂದೆ ಇವ್ರೆ. ಏ ನನಗ್ ಸಾರು.
ಏ ನೀನೇ ಬಡ್ಸ್ಕೊಂತೀರಾ?
ಅಯ್ಯಯ್ಯ, ಸಾಂಬಾರ್ ಏನ್ ನಿಮ್ಮ ಅಪ್ಪ ಬಡಿಸ್ತಾನ? ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ. ನೀವು ಊಟ ಮಾಡಿ ಸರ್.
ಮುಚ್ಕೊಂಡು ನೀನು ಊಟ ಮಾಡು.
ಬೇಕಾದ್ರೂ ಕೇಳಿ, ಧೈರ್ಯವಾಗಿ ಕೇಳಿ, ಸಂಕೋಚ ಪಟ್ಕೋಬೇಡಿ, ಧೈರ್ಯವಾಗಿ. ಹಾ, ಧೈರ್ಯವಾಗಿ ಕೇಳಿ.
ಹಲೋ ಧೈರ್ಯ, ಕಮ್ ಯಾರ್, ಬಾ ಕೂತ್ಕೋ.
ಹಾ, ಏನಣ್ಣ
ಧೈರ್ಯವಾಗಿ ಕೇಳ್ಬೋದಾ?
ಕೇಳೋಣ, ಏನ್ ಬೇಕಾದ್ರೂ ಕೇಳೋಣ, ಏನಿಲ್ಲಣ್ಣ.
ಏನ್ ಬೇಕಾದ್ರೂ ಕೇಳ್ಬೋದಾ? ಏನು ಬೇಜಾರಿಲ್ಲ. ಹೋದ ವಾರ ನಿನ್ ಹೆಂಡತಿ ಯಾವನ್ ಜೊತೆನೂ ಓಡೋದ್ಲಲ್ಲ, ಬಂದ್ಲಾ? ಸರ್ ಧೈರ್ಯವಾಗಿ ಕೇಳಿ ಅಂತಾರೆ, ಕೇಳಿದ್ರೆ ಧೈರ್ಯನೇ ಇಲ್ಲ. ಏನ್ ನನ್ ಮಕ್ಳು, ಏನ್ ಜನರು.
ಊಟ ಮಾಡು.
ಈ ಮನೆಯವ್ರು ಏನೇ ಆದ್ರೂ ಊಟ ಮಾತ್ರ ಬಹಳ ಚೆನ್ನಾಗಿದೆ. ನೀವ್ ಎದೊಳ್ತೀರೋ ಎರಡನೇ ಪಂಕ್ತಿ ಕಂಟಿನ್ಯೂ ಮಾಡ್ತೀರಾ?
ಹ್ಮ್ ಹ್ಮ್.
ತಿನ್ನದೇ ಒಂದ್ ಕೆಲ್ಸ. ಅಯ್ಯ.
ಏಯ್, ಏನದು?
ಪಾಯಸ.
ಇಲ್ಲಿ ಸುರಿ.